Hello YouTube ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ. ಒನ್ ಡೇ ಟ್ರಿಪ್ ಅಂತ ಪ್ಲಾನ್ ಮಾಡಿಕೊಂಡು ಮಾರ್ನಿಂಗ್ ಬೆಳಗ್ಗೆ ಬೇಗನೆ ಎದ್ದು ಒಂದ್ ಗಂಟೆಗೆನೆ ಎದ್ದು ಆ ಮತ್ತೆ ಎಲ್ಲೂ ತಿಂಡಿಗೆ ನಿಲ್ಸೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ದೋಸೆ ಮಾಡ್ಕೊಂಡು ಬಿಸಿನೀರ್ ಹಾಕ್ ಬಿಸಿನೀರೆಲ್ಲ ರೆಡಿ ಮಾಡ್ಕೊಂಡು ನೋಡಿ ನಾನು ಎರಡೂವರೆ ಆಯ್ತು ಹೊರಡ್ತಾ ಇದ್ದೀನಿ ಅಂತೇಳಿ ಆ ನಿಮ್ಗೆ ತೋರಿಸ್ತಾ ಇದ್ದಿದ್ದು ಟೈಮಿಂಗ್ಸು ಎಲ್ಲ ರೆಡಿ ಆಗಿತ್ತು, ಪೂಜೆ ಕೂಡ ಆಗಿತ್ತು. ಅಷ್ಟು ಬೇಗನೆ ಎರಡೂವರೆಗೆನೆ ಪೂಜೆ ಮುಗಿಸಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿಂದ ಮಂಡ್ಯ ಹೋಗ್ಬೇಕಿತ್ತು, ಹಾಗಾಗಿ ಎರಡೂವರೆಗೆ ಹೊರಟಿದ್ದೆ. ಆ ಡ್ರೆಸ್ ಇದನ್ನ ಹಾಕೊಂಡಿದ್ದೆ ಅಂತೇಳಿ ತೋರಿಸ್ತಾ ಇದ್ದೆ. ಆ ಡ್ರೆಸ್ ಅಲ್ಲಿ ಹೇಗ್ ಕಾಣಿಸ್ತಿದೆ ಅಂತೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ನೋಡಿ, ಎರಡೂವರೆ ಎರಡು ಮುಕ್ಕಾಲು ನಾವು ಮನೆ ಬಿಟ್ಟಾಗ. ಈಗ ನಮ್ಮ ಪ್ರಯಾಣ ಮಂಡ್ಯದ ಕಡೆಗೆ. ನೀವು ಕೂಡ ನಮ್ ಜೊತೆ ಬನ್ನಿ, ಈಗ ಮಂಡ್ಯಗೆ ಹೋಗೋಣ. ನಾನು ಮೂರು ಮುಕ್ಕಾಲಿಗೆಲ್ಲ ಮಂಡ್ಯ ತಲುಪ್ದೆ. ಆ ತುಂಬಾ ಹೊತ್ತು ವೆಯ್ಟ್ ಮಾಡಿದ್ವಿ. ಅವ್ರು ನಾಲ್ಕು ಗಂಟೆಗೆ ವೆಹಿಕಲ್ ಬರುತ್ತೆ ಅಂತ ಹೇಳಿದ್ದು. ಐದೂವರೆ ಆದ್ರೂ ಕೂಡ ವೆಹಿಕಲ್ ಬಂದಿರ್ಲಿಲ್ಲ. ಫೋನ್ ಮಾಡಿದ್ರು ಬರ್ತಾ ಇದೀವಿ ಅಂತೇಳಿ. ಆಗ ನಾವು ಮನೆಯಿಂದ ಆಚೆ ಬಂದು ವೆಯ್ಟ್ ಮಾಡ್ತಾ ಆಚೆ ನಿಂತಿದ್ವಿ. ಬಟ್ ತುಂಬಾ ಅಂದ್ರೆ ತುಂಬಾ ಚಳಿ ಆಗ್ತಾ ಇತ್ತು. ಅದಕ್ಕೆ ಎಲ್ರು ಪ್ಯಾಕ್ ಮಾಡ್ಕೊಂಡಿದ್ವಿ, ಎಲ್ರು ಪ್ಯಾಕ್ ಮಾಡ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ವಿ. ನೋಡಿ, ಈಗ ನಾವು ಹೊರಟ್ವಿ. ಫಸ್ಟ್ ನಮ್ ಪ್ರಯಾಣ ಹೊರಟಿದ್ದು ಶ್ರೀರಂಗಪಟ್ಟಣಕ್ಕೆ. ಇವಾಗ dhanrmasa ಶುರುವಾಯ್ತು ಅಂತಂದ್ರೆ ಎಲ್ಲಾ ಕಡೆನೂ ದೇವಸ್ಥಾನದಲ್ಲಿ ಅರ್ಲಿ ಮಾರ್ನಿಂಗ್ ಪೂಜೆ ಆಗ್ತಾ ಇರುತ್ತೆ. ಅಂದ್ರೆ ಮುಂಜಾನೆ ಬೆಳಗಿನ ಜಾವ ಸೂರ್ಯೋದಯ ಆಗೋಕ್ಕೂ ಮುಂಚೆನೆ ಎಲ್ಲಾ ದೇವಸ್ಥಾನಗಳಲ್ಲೂ ಅಭಿಷೇಕ ಪೂಜೆಗಳು ಆಗ್ತಾ ಇರುತ್ತೆ. ನಾವು ಕೂಡ ನಮ್ಮ ಪ್ರಯಾಣ ಮೊದಲನೇ ಸಲ ಹೊರಟಿದ್ದು ಶ್ರೀರಂಗಪಟ್ಟಣಕ್ಕೆ. ನಾವು ಶ್ರೀರಂಗಪಟ್ಟಣದಲ್ಲಿ Adiranga ಹಾಗೂ ಮಳವಳ್ಳಿಯಲ್ಲಿರ್ತಕ್ಕಂಥ Madyaranga ಹಾಗೂ ಶ್ರೀರಂಗಮಲ್ಲಿರ್ತಕ್ಕಂಥ Anthyaranga ನ ನೋಡ್ಬೇಕು, ಒಂದೇ ದಿನ ಮೂರು ಶ್ರೀರಂಗನಾಥನ ದರ್ಶನ ಮಾಡ್ಬೇಕು ಅಂತ ಹೇಳಿ ನಾವು ಕೂಡ ಹೊರಟಿದ್ವಿ. ನಾವು ಬಂದು ತಲುಪುವಷ್ಟ್ರೊಳಗಡೆ ಆರ್ ಗಂಟೆ ಹತ್ತತ್ರ ಆಗೋಗಿತ್ತು. ಇಷ್ಟು ಬೆಳಕಿತ್ತು. ನಾವು ಟೈಮ್ ಆಗೋಗಿದೆ ಅಂತೇಳಿ ಬೇಗ ಬೇಗನೆ ಹೋಗ್ತಾ ಇದ್ವಿ ದೇವಸ್ಥಾನದ ಹತ್ರ. ತುಂಬಾ ವೆಹಿಕಲ್ ಇತ್ತು, ತುಂಬಾ ಅಂದ್ರೆ ತುಂಬಾನೇ ರಶ್ ಇತ್ತು. ನೀವೀಗ ನೋಡ್ತಾ ಇರೋದು ಶ್ರೀರಂಗಪಟ್ಟಣದಲ್ಲಿ ಇರ್ತಕ್ಕಂಥ ರಂಗನಾಥ ಸ್ವಾಮಿ ಗೋಪುರನ ನೋಡ್ತಾ ಇದ್ದೀರಾ. ಆ ಇಲ್ಲಿ ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟ್ಗೆ ಅಂತೇಳಿ ಐವತ್ ರೂಪಾಯಿ ಟಿಕೆಟ್ ಇತ್ತು. ಆದ್ರೆ ಐವತ್ ರೂಪಾಯಿ ಟಿಕೆಟ್ ಇದ್ದಿದ್ರಿಂದ ತುಂಬಾ ಅಂದ್ರೆ ತುಂಬಾನೇ ರಶ್ ಇತ್ತು. ನಾವು ಫಸ್ಟ್ ಅಲ್ಲಿಗೆ ಅಂತ ಹೋದವರು ಕೊನೆಗೆ ಬೇಡ, ಇದು ಲೇಟ್ ಆಗುತ್ತೆ ಆಲ್ರೆಡಿ ಅಂತ ಹೇಳ್ಬಿಟ್ಟು ಕೊನೆಗೆ ನಾವು ಧರ್ಮದರ್ಶನಕ್ಕೆ ಅಂತೇಳಿ ಹೋದ್ವಿ. ಧರ್ಮದರ್ಶನದಲ್ಲೇನೆ ಈಸಿಯಾಗಿ ನಮ್ಗೆ ದರ್ಶನ ಆಯ್ತು. ನೀವು ಕೂಡ ನೋಡಿ, ಆ ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟ್ ಅಲ್ಲಿ ತುಂಬಾ ಜನ ಇದ್ದಾರಾ, ಧರ್ಮದರ್ಶನದಲ್ಲಿ ಜಾಸ್ತಿ ಜನ ಇದ್ದಾರಾ ಅಂತ ನೋಡ್ಕೊಂಡು ನೀವು ಯಾವ್ದೋ ನಿಮ್ಗೆ ಆಗತ್ತೆ, ಅನುಕೂಲ ಆಗತ್ತೆ, ಅದನ್ನ ನೋಡ್ಕೊಂಡು ನೀವು ದರ್ಶನಕ್ಕೆ ಹೋಗ್ಬಹುದು.
dhanrmasa ಬಂತು ಅಂದ್ರೆ ಎಲ್ಲಾ ದೇವಾಲಯಗಳಲ್ಲಿ ಮುಂಜಾನೆ ದೇವರ ದರ್ಶನಕ್ಕಾಗಿ ಭಕ್ತರು ಹಾತೊರಿತಾ ಇರ್ತಾರೆ. ಅನೇಕ ಮಹಿಳೆಯರು ವ್ರತಗಳನ್ನು ಸಹ ಮಾಡ್ತಾ ಇರ್ತಾರೆ. ಹಾಗೆ ಧನುರ್ಮಾಸದಲ್ಲಿ ಆ ತ್ರಿರಂಗ ದರ್ಶನವನ್ನ ಒಂದೇ ದಿನದಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ತ್ರಿರಂಗ ದರ್ಶನ ಎಂದರೆ Karnataka ದ ಮಂಡ್ಯ ಜಿಲ್ಲೆಯಲ್ಲಿರುವ ಶ್ರೀರಂಗಪಟ್ಟಣದಲ್ಲಿರುವ ಆದಿರಂಗನಾಥ ಸ್ವಾಮಿ ದೇವಾಲಯ, ಹಾಗೆಯೇ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬಳಿಯಲ್ಲಿರುವ ಜಗತ್ ಪ್ರಸಿದ್ಧ Gaganachukki ಭರಚುಕ್ಕಿ ಜಲಪಾತದ ಬಳಿ ಇರುವ Madyaranga ಸ್ವಾಮಿ ದೇವಾಲಯ ಹಾಗೂ ತಮಿಳುನಾಡಿನ ತಿರುಚನಾಪಳ್ಳಿ ಅಥವಾ ತಿರುಚಿಯಲ್ಲಿರುವ ಇದನ್ನು ಶ್ರೀರಂಗಂ ಎಂದು ಸಹ ಕರೆಯುತ್ತಾರೆ. ಇಲ್ಲಿರುವಂತ ರಂಗನಾಥ ಸ್ವಾಮಿ ದೇವಾಲಯ. ಈ ದೇವಾಲಯಗಳ ವಿಶೇಷ ಏನೆಂದರೆ ಈ ದೇವಾಲಯಗಳೆಲ್ಲವೂ ಕಾವೇರಿ ನದಿಯಿಂದ ರೂಪಿತವಾಗಿರುವ ದ್ವೀಪಗಳ ಮಧ್ಯಭಾಗದಲ್ಲಿರುವುದು ಒಂದು ವಿಶೇಷ. ಶ್ರೀರಂಗಪಟ್ಟಣವನ್ನು ಗೌತಮ ಕ್ಷೇತ್ರ ಅಂತಲೂ ಸಹ ಹೇಳ್ತಾರೆ. ಶ್ರೀರಂಗಪಟ್ಟಣದಲ್ಲಿರುವ ರಂಗನಾಥ ಸ್ವಾಮಿ ದೇವಾಲಯ ಸುಮಾರು ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವಾದುದು ಎಂದು ಹೇಳ್ತಾರೆ. ಅನಂತಶಯನ ರೂಪದಲ್ಲಿರುವ ರಂಗನಾಥನ ವಿಗ್ರಹ ಇಲ್ಲಿದೆ. ಮೈಸೂರು ಸಂಸ್ಥಾನದ ಮೊಟ್ಟ ಮೊದಲ ರಾಜಧಾನಿ ಕೂಡ ಇದು. ಶ್ರೀರಂಗಪಟ್ಟಣ ಮಂಡ್ಯದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀರಂಗಪಟ್ಟಣ ಇರುವುದು ಮಂಡ್ಯದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀರಂಗಪಟ್ಟಣದ ಗರ್ಭಗುಡಿಯಲ್ಲಿ ಬೃಹದಾಕಾರದ ಏಕಶಿಲ ರಂಗನಾಥ ಸ್ವಾಮಿಯು
ಐದು ಎಡೆಗಳನ್ನು.
ಹೊಂದಿರುವ ಆದಿಶೇಷನ ಮೇಲೆ ಪವಡಿಸಿದ್ದಾನೆ. ದೇವಾಲಯದ ಗರ್ಭಗುಡಿಯನ್ನು ಕ್ರಿಸ್ತಶಕ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಗಂಗರ ಸಾಮಂತ ರಾಜರೊಬ್ಬರು ನಿರ್ಮಿಸಿದ್ದಾರೆ. ದೇವಾಲಯದಲ್ಲಿರುವ ಎರಡು ಕಂಬಗಳ ಮೇಲೆ ವಿಷ್ಣುವಿನ ಲೀಲೆಗಳನ್ನು ಚಿತ್ರಿಸುವ ಇಪ್ಪತ್ನಾಲ್ಕು ವಿಗ್ರಹಗಳನ್ನು ಕೆತ್ತಲಾಗಿದೆ.
ಶ್ರೀ ರಂಗನಾಥನ ಪಾದದ ಬಳಿ ಲಕ್ಷ್ಮಿಯ ವಿಗ್ರಹವಿದೆ. ಹಾಗೆಯೇ ಗೌತಮ ಮುನಿಯ ವಿಗ್ರಹವೂ ಸಹ ಇದೆ. ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯ್ತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ನೋಡಿ, ಸೂರ್ಯ ಕೂಡ ಹುಟ್ಟಿದ್ದಾರೆ, ಸ್ವಲ್ಪ ಬೆಳಕು ಕೂಡ ಆಗಿತ್ತು ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬರೋ ಅಷ್ಟ್ರೊಳಗಡೆ. ಈಗ ಎಲ್ರು ಕೂಡ ಅಲ್ಲಿಂದ ಹೊರಡ್ತಾ ಇದ್ವಿ. ಹೊರಗಡೆ ಬರುವಾಗ ಇಲ್ಲಿ ಅನಂತ ಶಯನ ರೂಪದಲ್ಲಿ ಮಲಗಿರ್ತಕ್ಕಂಥ ರಂಗನಾಥ ಸ್ವಾಮಿ ವಿಗ್ರಹ ಕೂಡ ಕಾಣುತ್ತೆ. ಆ ನೋಡಿ, ನಿಮ್ಗೆ ಇದನ್ನ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಳಗಡೆ ಯಾವುದೇ ತರದ ಫೋಟೋ ತೆಗೆಯೋದಕ್ಕೆ ಅವಕಾಶ ಇಲ್ಲ. ಆ ಒಂದು ಕ್ಲಿಪ್ಪಿಂಗ್ ನ ನಾನು ಹಾಕಿರ್ತೀನಿ, ಫೋಟೋ ಕ್ಲಿಪ್ಪಿಂಗ್ಸ್ ನ ಹಾಕಿರ್ತೀನಿ. ರಂಗನಾಥ ಸ್ವಾಮಿ ದರ್ಶನನ ಮಾಡ್ಕೊಳ್ಳಿ ನೀವು ಕೂಡ. ಎಲ್ಲರೂ ಫೋಟೋಸ್ಗಳು ಹಾಗೆ ವಿಡಿಯೋನ ಮಾಡ್ಕೊಂಡು ನಾವು ವೆಹಿಕಲ್ ನಿಲ್ಸಿದಂತ ಜಾಗಕ್ಕೆ ಹೋಗ್ತಾ ಇದ್ವಿ. ಅವಾಗಿನ್ನು ಕೆಲವೊಂದು ಅಂಗಡಿಗಳು ಅಂದ್ರೆ ಶಾಪ್ಗಳಲ್ಲಿ ಏನ್ ಇಟ್ಟಿರ್ತಾರೆ ದೇವಸ್ಥಾನದ ಹತ್ರ, ಅದೆಲ್ಲ ಅವಾಗಷ್ಟೇ ಓಪನ್ ಆಗ್ತಾ ಇತ್ತು. ಆ ಕೆಲವೊಬ್ರು ಓಪನ್ ಮಾಡಿದ್ರು, ಕೆಲವೊಂದು ಓಪನ್ ಆಗ್ತಾ ಇತ್ತು. ಕಾಫಿ ಟೀ ಅಂಗಡಿ ಕೂಡ ಇತ್ತು. ಆ ತುಂಬಾ ಚೆನ್ನಾಗಿತ್ತು. ಬಟ್ ಅಂದ್ರೆ ಶಾಪಿಂಗ್ ಮಾಡೋಷ್ಟು ನಮ್ಗೆ ಟೈಮ್ ಇರ್ಲಿಲ್ಲ. ಯಾಕೆ ಅಂದ್ರೆ ಮೂರು ರಂಗನಾಥ ಸ್ವಾಮಿಯನ್ನು ಒಂದೇ ದಿನ ದರ್ಶನ ಅಂದ್ರೆ ಸೂರ್ಯ ಮುಳುಗೋದ್ರೊಳಗಡೆನೆ ದರ್ಶನ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಮುಂದಿನ ಪ್ರಯಾಣನ ಬೆಳೆಸ್ಬೇಕಾಗಿದ್ರಿಂದ ಯಾವ್ದೇ ತರದ ಶಾಪಿಂಗ್ ನ ಕೂಡ ನಾವಲ್ಲಿ ಮಾಡೋದಕ್ಕೆ ಹೋಗ್ಲಿಲ್ಲ. ಎಲ್ರು ಕೂಡ ಬೇಗ ಬೇಗ ಬನ್ನಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ನಾವು ಕೂಡ ಫೋರ್ಟೀನ್ ಮೆಂಬರ್ಸ್ ಹೋಗಿದ್ವಿ. ಆ ಫೋರ್ಟೀನ್ ಮೆಂಬರ್ಸ್ ಕೂಡ ಬೇಗ ಬೇಗ ಹೋಗ್ತಾ ಇದ್ವಿ. ಟೈಮ್ ಆಗ್ತಿದೆ ಅಂತೇಳಿ ಒಬ್ಬೊಬ್ರು ಒಬ್ಬೊಬ್ರು ಅಂದ್ರೆ ಇವಾಗ ಎಲ್ರಿಗೂ ಕ್ರೇಜ್ ಇರುತ್ತೆ, ಆ ವಿಡಿಯೋ ಮಾಡೋದು ಫೋಟೋ ತೆಕ್ಕೊಳ್ಳೋದು ಅಂತೇಳಿ ನಿಂತ್ಕೊಂತಾರೆ ಅಂತೇಳಿ ಬೇಗ ಬೇಗ ಬನ್ನಿ ಅಂತೇಳಿ ಹೊರಡ್ತಾ ಇದ್ವು. ನಾನು ಹಾಗೆ ಹೋಗ್ತಾ ಹೋಗ್ತಾನೆ ವಿಡಿಯೋ ಮಾಡ್ಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಗೂ ಕೂಡ ತೋರ್ಸ್ಬೇಕು.
ಹೇಳ್ಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು. ಹಾಗಾಗಿ ನಾನು ಕೂಡ ಬೇಗ ಬೇಗ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋನ ಮಾಡ್ಕೊಂಡು ನಾನು ಕೂಡ ಎಲ್ರಂತೆ ನಾವು ಕೂಡ ಹೊರಟು ಈಗ ವೆಹಿಕಲ್ ಆಲ್ರೆಡಿ ರೋಡಿಗೆ ತಗೊಂಡ್ ಬಂದು ನಿಲ್ಸ್ಕೊಂಡಿದ್ದು. ನಾವು ಕೂಡ ಅಲ್ಲಿಂದ ವೆಹಿಕಲ್ ಅನ್ನ ಹತ್ತಿ ಹೊರಟ್ವಿ. ನೋಡಿ, ಇಲ್ಲಿ ಕುದುರೆ ಸವಾರಿ ಮಾಡೋದಕ್ಕೂ ಕೂಡ ಅದು ಕೂಡ ರೆಡಿ ಆಗಿತ್ತು. ಬಟ್ ಯಾವುದೇ ತರದನ್ನು ಏನು ಮಾಡೋದಕ್ಕೆ ನಮ್ಗೆ ಟೈಮ್ ಇಲ್ಲದೆ ಇರೋ ಕಾರಣ ನಮ್ಮ ಪ್ರಯಾಣನ ನಾವು ಈಗ ಮಳವಳ್ಳಿಯಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಮಧ್ಯರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಂತೇಳಿ ಅಲ್ಲಿಂದ ನಾವು ಹೊರಟ್ವಿ. ನೀವೀಗ ನೋಡ್ತಾ ಇರೋ ಬ್ರಿಡ್ಜು ಯಾರಿಗಾದ್ರೂ ನೆನಪಿದ್ರೆ ಆ ಕಮೆಂಟ್ ಅಲ್ಲಿ ತಿಳಿಸಿ. ಎಷ್ಟೊಂದು ಮೂವಿಗಳಲ್ಲಿ ಇಲ್ಲಿ ಶೂಟಿಂಗ್ ಆಗಿದೆ. ಆ ಶ್ರೀರಂಗಪಟ್ಟಣದ ಹತ್ರ ಹಾಗೆ ಆ Gaganachukki ಹತ್ರನೂ ಕೂಡ ಇದೇ ರೀತಿಯಾಗಿ ವೆಲ್ಲೆಲ್ಸ್ಲಿ ಬ್ರಿಡ್ಜ್ ಇದೆ. ಯಾರಾದ್ರೂ ಇದನ್ನ ಮೂವಿಗಳಲ್ಲಿ ನೋಡಿರೋದು ನೆನಪಿತ್ತು ಅಂದ್ರೆ ಆ ಕಮೆಂಟ್ ಅಲ್ಲಿ ತಿಳಿಸಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಮಧ್ಯರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವೀಗ ರೀಚ್ ಆದ್ವಿ. ನೀವೀಗ ಏನ್ ನೋಡ್ತಾ ಇದ್ದೀರಾ, ಈ ದೇವಸ್ಥಾನದಲ್ಲೇ ಮಧ್ಯರಂಗನಾಥ ಸ್ವಾಮಿ ಇರುವುದು. ಆದ್ರೆ ದೇವಸ್ಥಾನ ಇನಾಗ್ರೇಷನ್ ಆಗ್ತಾ ಇರೋ ಕಾರಣ ಇಲ್ಲಿ ರಂಗನಾಥ ಸ್ವಾಮಿ ವಿಗ್ರಹನ ಇಟ್ಟಿರ್ಲಿಲ್ಲ. ಪಕ್ಕದಲ್ಲಿ ಆ, ಇನ್ನೊಂದು ಆ, ದೇವಸ್ಥಾನ ತರ ಮಾಡಿ ಅಲ್ಲಿ ಶ್ರೀ ರಂಗನಾಥ ಸ್ವಾಮಿನ ಇಟ್ಟಿದ್ರು. ಅಲ್ಲಿ ಹೋಗಿ ದರ್ಶನ ಕೂಡ ಮಾಡ್ಬೇಕು. ತುಂಬಾ ಅಂದ್ರೆ ತುಂಬಾ ರಶ್ ಕೂಡ ಇತ್ತು. ಆ ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಇಲ್ಲಿ ಯಾವುದೇ ತರದ ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟು ಇರ್ಲಿಲ್ಲ. ಹಾಗೇನೆ ಆ ಕ್ಯೂನಲ್ಲೇನೆ ಹೋಗ್ಬೇಕಾಗಿತ್ತು. ನೀವು ಏನ್ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ನಾವು ಕೂಡ ಆ ದರ್ಶನಕ್ಕೆ ಹೋಗೋದಿಕ್ಕೆ ಅಂತೇಳಿ ಆ ನಿಂತಿದ್ವಿ. ಎಲ್ರು ಬರ್ಲಿ, ಎಲ್ರು ಒಟ್ಟಿಗೆ ಹೋಗೋಣ ಅಂತೇಳಿ ನಿಂತಿದ್ವಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಮಧ್ಯರಂಗವನ್ನು ಸಪ್ತ ಋಷಿಗಳ ಕ್ಷೇತ್ರ ಅಂತಾನೂ ಕೂಡ ಕರೀತಾರೆ. ಹಾಗೇನೆ ಗಂಗರ ಕಾಲದಲ್ಲಿ ನಿರ್ಮಾಣವಾಗಿದೆ. ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರು ಅರಸರು ಇದನ್ನ ಅಭಿವೃದ್ಧಿಪಡಿಸಿದ್ದಾರೆ. ಭರಚುಕ್ಕಿ ಬಳಿ ಇರುವ Madyaranga ದೇವಾಲಯಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ದೇವತೆಗಳ ಅಧಿಪತಿ ಇಂದ್ರನ ಪಾಪ ವಿಮೋಚನೆಗಾಗಿ ಸಾಲಿಗ್ರಾಮ ಶಿಲೆಯಿಂದ ರೂಪಿತಗೊಂಡಿದ್ದ ಅನಂತಶಯನ ರೂಪದ ಜಗನ್ಮೋಹನ ರಂಗನಾಥ ವಿಗ್ರಹ ಇದಾಗಿದೆ.
ಯೌವನಾವಸ್ಥೆಯಲ್ಲಿರುವ ರಂಗನಾಥ ಅಂತ ಸಹ ಹೇಳ್ತಾರೆ. ಸಪ್ತ ಋಷಿಗಳು ಇಲ್ಲಿನ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ರಂಗನಾಥನ ದರ್ಶನವನ್ನು ಪಡೆಯುತ್ತಾರೆ ಎಂಬ ಪ್ರತೀತಿ ಸಹ ಇದೆ. ಈ ಕ್ಷೇತ್ರವನ್ನು ಸರ್ಪಗಳ ಅಧಿಪತಿ ತಕ್ಷಕ ಕಾಯುತ್ತಿರುತ್ತಾನೆ ಎಂದು ಸಹ ಹೇಳ್ತಾರೆ. ಹಾಗಾಗಿ ಇಲ್ಲಿ ತಕ್ಷಕನ ದೇವಾಲಯ ಸಹ ಇದೆ. ಇಲ್ಲಿನ ರಾಜಗೋಪುರದ ಮುಂಬಾಗಿಲ ಮೇಲೆ ವಿಷ್ಣುವಿನ ಎಲ್ಲ ಅವತಾರಗಳನ್ನು ಕೆತ್ತನೆ ಮಾಡಿರುತ್ತಾರೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತೇಳಿ. ನಾವು ದರ್ಶನ ಕೂಡ ಆಯ್ತು. ದರ್ಶನನ ಮುಗಿಸ್ಕೊಂಡು ಇಲ್ಲೇನೆ ಟಿಫಿನ್ ಮಾಡಿದ್ವಿ. ಯಾಕಂದ್ರೆ ಇನ್ನ ಮಧ್ಯೆಯಲ್ಲಿ ನಿಲ್ಸೋದಿಕ್ಕಾಗಲ್ಲ, ಎಲ್ಲಿ ಹೋಟೆಲ್ಗಳು ಸಿಗುತ್ತೋ ಏನೋ ಅಂತೇಳಿ ಇಲ್ಲೇನೆ ಕೂಡ ಟಿಫಿನ್ನ ಮಾಡ್ಕೊಂಡು ನಾವು ಇಲ್ಲಿಂದ ನಮ್ಮ ಪ್ರಯಾಣನ ನೆಕ್ಸ್ಟ್ ಶ್ರೀರಂಗಂಗೆ, ತಿರ್ಚಿ ಅಂತಾನೂ ಹೇಳ್ತಾರೆ, ಆ ಶ್ರೀರಂಗಂಗೆ ನಾವು ಹೊರಡ್ತೀವಿ. ನೋಡಿ, ಈಗ ನೀವು ಮತ್ತೆ ವೆಲೆಸ್ಲಿ ಬ್ರಿಡ್ಜ್ ನ ನೋಡ್ತಾ ಇದ್ದೀರಾ. ಯಾರಾದ್ರೂ ಇದನ್ನ ಮೂವಿಗಳಲ್ಲಿ ನೋಡಿದ್ರೆ ಅಥವಾ ರಿಯಲ್ ಆಗಿ ನೋಡಿದ್ರು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಅಂತ ಕೇಳ್ಕೊಂತೀನಿ. ಹಾಗೆ ಹೋಗ್ಬೇಕಾದ್ರೆ ಪ್ರಕೃತಿ ಎಲ್ಲಾ ಜಮೀನಲ್ಲೂ ಕೂಡ ಭತ್ತನ ಹಾಕಿದ್ರು. ಎಲ್ ನೋಡಿದ್ರು ಇವಾಗ ಭತ್ತ ಬರುತ್ತೆ, ಇನ್ನೇನ್ ಸಂಕ್ರಾಂತಿ ಬರ್ತಾ ಇದೆ, ಭತ್ತ ಬರುತ್ತೆ. ಹಾಗಾಗಿ ಎಲ್ಲಿ ನೋಡಿದ್ರೂನು ಗ್ರೀನ್ ಗ್ರೀನ್ ಅನ್ನಿಸ್ತಾ ಇತ್ತು. ಆ ಸ್ವಲ್ಪ ಅಂತ ಏನು ಚಳಿ ಆಗ್ತಾ ಇರ್ಲಿಲ್ಲ, ಮಾರ್ನಿಂಗ್ ಅಷ್ಟೇ ಚಳಿ ಇತ್ತು. ನಾವು ಊಟಕ್ಕೂ ಕೂಡ ಎಲ್ಲೂನು ಕೂಡ ಆ, ನಿಲ್ಲಿಸ್ಲಿಲ್ಲ. ನಮ್ಮ ಪ್ರಯಾಣ ಹಾಗೆ ಮುಂದುವರೆದಿತ್ತು. ಎಲ್ಲಾರೂನು ಕೂಡ ಸ್ನಾಕ್ಸ್ಗಳು ಆ ಏನೇನ್ ಬೇಕು ತಗೊಂಡ್ ಬಂದಿದ್ರು. ಒಬ್ಬೊಬ್ರು ಒಂದೊಂದನ್ನ ತಗೊಂಡ್ ಬಂದಿದ್ರು. ಆ ಎಲ್ರೂನು ಕೂಡ ಶೇರ್ ಮಾಡ್ಕೊಂತಾ ಇದ್ವಿ. ಆ ಬಿಸ್ಕೆಟ್ ಇರ್ಬೋದು, ಆ ಮತ್ತೆ ಎಲ್ಲಿದು ಚಿಕ್ಲಿ ಇರ್ಬೇಕು, ಆ ಮತ್ತೆ ಚಕ್ಲಿ, ನಿಪ್ಪಟ್ಟು, ಹಣ್ಣುಗಳಿರ್ಬೋದು, ಪ್ರತಿಯೊಂದನು ಯಾರ್ಯಾರು ಏನೇನ್ ತಗೊಂಡ್ ಬಂದಿದ್ದಾರೆ ಅದನ್ನ ಎಲ್ರಿಗೂ ಕೊಟ್ಕೊಂಡು ಶೇರ್ ಮಾಡ್ಕೊಂಡು ಇದೇ ನಮ್ ಊಟ ಆಗಿತ್ತು. ಊಟಕ್ಕೆ ಅಂತ ಹೋಗಿದ್ರೆ ಒಂದು ವೆರೈಟಿ ಊಟ ಅಷ್ಟೇ ನಮ್ಗೆ ಸಿಗ್ತಾ ಇದ್ದಿದ್ದು. ಆದ್ರೆ ಇಲ್ಲಿ ನಾವು ಆ ಎಷ್ಟು ತರದ ಹಣ್ಣುಗಳಿರ್ಬೋದು, ಆ ಮತ್ತೆ ಹಾಗೆ ಫ್ರೂಟ್ಸ್ಗಳಿರ್ಬೋದು, ಎಲ್ಲಾನು ಶೇರ್ ಮಾಡ್ಕೊಂಡು ತಿನ್ಕೊಂಡು ಮತ್ತೆ ಹಾಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಎಲ್ಲಾರು ಈ ರೀತಿ ಒಗ್ಗಟ್ಟಾಗಿ ಹೋಗೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ನಾವು ಶ್ರೀರಂಗಂಗೆ ಹೋಗ್ಬೇಕಾದ್ರೆ ನಾಮಕಲ್ಲಿಂದ ಮುಂದೆ ಸ್ವಲ್ಪ ಹೋಗ್ತಿದ್ದ ಹಾಗೇನೆ, ಸ್ವಲ್ಪ ದೂರ ಹೋದ್ಮೇಲೆ ಒಂದು ಕಿಲೋಮೀಟರ್ ಅಷ್ಟು ಅಗಲವಾದ ಇದು ಬ್ರಿಡ್ಜ್ ಸಿಗುತ್ತೆ. ನಮ್ಮ ಕಡೆ ಎಲ್ಲ ಕಾವೇರಿ ನದಿ ಬ್ರಿಡ್ಜ್ ಇಷ್ಟು ದೊಡ್ಡದಾಗಿರಲ್ಲ. ನಮ್ಮ ಕಡೆ ಎಲ್ಲ ಕಾವೇರಿ ಚಿಕ್ಕದಾಗಿ ಹರಿತಾಳೆ. ಆದ್ರೆ ಇಲ್ಲಿ ನಮ್ಮ ಕಾವೇರಿ ಒಂದು ಕಿಲೋಮೀಟರ್ ಅಷ್ಟು ಅಗಲವಾಗಿ ಹರಿತಾಳೆ. ಇದೊಂದು ಇಲ್ಲಿ ಆ ನೋಡೋದಕ್ಕೆ ಸಿಗುತ್ತೆ. ಆ, ನಾನು ನಿಮ್ ಜೊತೆಲಿ ಇದನ್ನ ಶೇರ್ ಮಾಡ್ಕೋಬೇಕು, ಬ್ರಿಡ್ಜ್ ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ ಇದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ನಿಮ್ಗೂ ಜೊತೆಲೂ ಕೂಡ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋನ ಮಾಡ್ಕೊಂಡಿರ್ತೀನಿ. ಯಾರಿಗೆಲ್ಲ ಈ ಬ್ರಿಡ್ಜ್ ಬಗ್ಗೆ ಗೊತ್ತಿದೆ ಕಮೆಂಟ್ ಅಲ್ಲಿ ತಿಳಿಸಿ. ನಾವೀಗ ಶ್ರೀರಂಗಂಗೆ ರೀಚ್ ಆದ್ವಿ. ಆ, ಸ್ವಲ್ಪ ದೂರ ತುಂಬಾನೇ ಟ್ರಾಫಿಕ್ ಇತ್ತು, ಹಾಗಾಗಿ ನಮ್ಮನ್ನ ಹಿಂದೆನೆ ಇಳ್ಕೊಳ್ಳೋದಿಕ್ಕೆ ಹೇಳಿದ್ರು ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ತಡೆದು. ಅಲ್ಲಿಂದ ಇಳಿದು ಸ್ವಲ್ಪ ದೂರದವರೆಗೂ ನಾವು ನಡ್ಕೊಂಡು ಈಗ Temple ಹತ್ರ ಹೋಗ್ತಾ ಇದೀವಿ. ಆ, ನೋಡಿ ಎಲ್ರು ಕೂಡ ಬೇಗ ಬೇಗ ಅಂದ್ರೆ ಸೂರ್ಯಾಸ್ತದೊಳಗಡೆ ನೋಡ್ಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಸೂರ್ಯಾಸ್ತದೊಳಗಡೆ ನಾವು ಕೂಡ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಬೇಗ ಬೇಗ ಹೋಗ್ತಾ ಇದ್ವಿ.
ರಂಗನಾಥ ಸ್ವಾಮಿ ದರ್ಶನ ರೀಚ್ ಆಗಿದ್ದೀವಿ ಶ್ರೀರಂಗಂಗೆ. ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ರಶ್ ಇದೆಯಾ ಇಲ್ವಾ ಒಂದು ಗೊತ್ತಿಲ್ಲ, ನೋಡಬೇಕು ಹೇಗೆ ಏನು ಅಂತ ಗೊತ್ತಿಲ್ಲ. ಅಷ್ಟು ಒಂದು ದ್ವಾರನ ದಾಟಿ ಒಳಗಡೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ಇನ್ನೊಂದು ದ್ವಾರ ದಾಟಿ ಒಳಗಡೆ ಹೋಗ್ತಾ ಇರಬೇಕು, ಹೋಗೋದು. ಈಗ ಫಸ್ಟು ಒಂದು ದ್ವಾರ ದಾಟಿ ಒಳಗಡೆ ಬಂದಿದ್ದೀವಿ. ಈಗ ನಾವೀಗ ನೋಡಿ ನಾರ್ತ್ ಟವರಲ್ಲಿ ಹೋಗ್ತಾ ಇದ್ದೀವಿ. ಈಗ ಇನ್ನೊಂದು ದ್ವಾರ ಇದು.
ಈಗ ಈ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ಸುಮಾರು ನೂರೈವತ್ತಾರು ಎಕರೆ ಪ್ರದೇಶದಲ್ಲಿರುವ ಅತಿ ದೊಡ್ಡ ದೇವಾಲಯ. ಇದನ್ನು Anthyaranga ಎಂದು ಕರೆಯಲ್ಪಡುವ ಶ್ರೀರಂಗಂನಲ್ಲಿರುವ ರಂಗನಾಥ ದೇವಾಲಯ ಅತಿ ದೊಡ್ಡ ದೇವಾಲಯ, ಬಹುಶಃ ಅತಿ ದೊಡ್ಡ ರಾಜಗೋಪುರ ಇರುವ ದೇವಾಲಯ ಅಂದರೆ ತಪ್ಪಾಗುವುದಿಲ್ಲ. ದೇವಾಲಯದೊಳಗೆ ಊರೋ ಇದೆಯೋ ಅಥವಾ ಊರಿನೊಳಗೆ ದೇವಾಲಯ ಇದೆಯೋ ಎಂದು ಭ್ರಮೆ ಪಡುವಷ್ಟು ದೊಡ್ಡದಾಗಿದೆ.
ಸುಮಾರು ಒಂದನೇ ಶತಮಾನದ ಹಿಂದಿನ ದೇವಾಲಯ ಇದು ಎಂದು ಹೇಳ್ತಾರೆ. ಇಲ್ಲಿನ ರಂಗನಾಥ ವಿಗ್ರಹ ಬ್ರಹ್ಮದೇವರ ಬಳಿಯಲ್ಲಿತ್ತು ಎಂದು ಸಹ ಹೇಳ್ತಾರೆ. ನಂತರ ಶ್ರೀರಾಮನ ವಂಶಸ್ಥರಿಗೆ ನೀಡಲಾಗುತ್ತದೆ, ಅವರು ಇದನ್ನು ಪೂಜಿಸುತ್ತಾ ಬಂದಿದ್ದರು ಎಂದು ಸಹ ಹೇಳುತ್ತಾರೆ. ನಂತರ ಶ್ರೀರಾಮ ರಾವಣನ ಸಂಹಾರದ ನಂತರ ವಿಭೀಷಣನಿಗೆ ಈ ವಿಗ್ರಹವನ್ನು ಕೊಡುತ್ತಾನೆ ಎಂದು ಹೇಳುತ್ತಾರೆ. ವಿಭೀಷಣ ಇದನ್ನು ಲಂಕೆಗೆ ತೆಗೆದುಕೊಂಡು ಹೋಗುವಾಗ ಮಾರ್ಗದಲ್ಲಿ ಹೋಗುವಾಗ ಅದನ್ನು ಇಲ್ಲಿ ಇಡಲಾಗಿ ಅದು ಇಲ್ಲಿಯೇ ಸ್ಥಾಪಿತವಾಯಿತು ಎಂದು ಸಹ ಹೇಳುತ್ತಾರೆ. ಇಲ್ಲಿನ ಮತ್ತೊಂದು ವಿಶೇಷವೇನೆಂದರೆ ದೇವರ ಮುಖ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರುವುದು, ಅದು ಲಂಕೆ ಕಡೆ ಮುಖ ಮಾಡಿದೆ ಎಂದು ಹೇಳುತ್ತಾರೆ. ಈ ದೇವಾಲಯವನ್ನು ತಮಿಳುನಾಡನ್ನಾಳಿದ ಚೋಳರು, ಪಾಂಡ್ಯರು ನಿರ್ಮಾಣ ಮಾಡಿದರು ಎಂದು ಹೇಳುತ್ತಾರೆ. ನಂತರ ನಮ್ಮ ಹೊಯ್ಸಳರು ಹಾಗೂ ವಿಜಯನಗರ ಅರಸರ ಕಾಲದಲ್ಲಿಯೂ ಸಹ ಈ ದೇವಾಲಯ ಅಭಿವೃದ್ಧಿಯಾಯಿತು ಎಂದು ಸಹ ಹೇಳುತ್ತಾರೆ. ಇದಕ್ಕೆ ದಾಖಲಾತಿಗಳು ಸಹ ಇವೆ. ಈ ದೇವಾಲಯದಲ್ಲಿರುವ ಮತ್ತೊಂದು ವಿಶೇಷವೇನೆಂದರೆ ಸುಮಾರು ಎಂಟುನೂರು ವರ್ಷಗಳಿಂದ ಹೆಚ್ಚು ಹಳೆಯದಾದ ಶ್ರೀ ರಾಮಾನುಜಾಚಾರ್ಯರ ಮೂಲ ಶರೀರವನ್ನು ಇಲ್ಲಿ ಸಂರಕ್ಷಿಸಿಡಲಾಗಿದೆ. ತಮ್ಮ ನೂರಿಪ್ಪತ್ತು ವರ್ಷಗಳ ಜೀವನದಲ್ಲಿ ಎಂಬತ್ತು ವರ್ಷ ಇಲ್ಲಿಯೇ ಇದ್ದು ಅವರು ಇಲ್ಲಿಯೇ ಸಾವಿರದ ನೂರ ಮೂವತ್ತೇಳರಲ್ಲಿ ದೈವಾಧೀನರಾಗಿರುತ್ತಾರೆ. ಇವರ ಶರೀರವನ್ನು ಪಚ್ಚೆ, ಕರ್ಪೂರ, ಚಂದನ, ಕುಂಕುಮದ ಲೇಪನಗಳ ಮುಖಾಂತರ ಇಂದಿಗೂ ಸಂರಕ್ಷಿಸಿಕೊಂಡು ಬರಲಾಗಿದೆ. ಆ ದೇವಸ್ಥಾನದ ಒಳಗಡೆ ಯಾವುದೇ ತರದ್ದು ಫೋಟೋನ ತಗೊಳ್ಳೋದಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಾನು ನಿಮ್ಗೆ ಪಿಕ್ಕನ್ನ ಹಾಕಿರ್ತೀನಿ, ಫೋಟೋ ಪಿಕ್ಕನ್ನ. ಆ ಶ್ರೀರಂಗಂನಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ. ಆ ಸೂರ್ಯ ಮುಳುಗೋದ್ರೊಳಗಡೆನೆ ನಮ್ಗೆ ದರ್ಶನ ಕೂಡ ಆಯ್ತು. ದರ್ಶನ ಮಾಡಿ ಎಲ್ರು ಕೂಡ ಆಚೆ ಬಂದು ಹತ್ತು ನಿಮಿಷ ಇಲ್ಲಿ ಕುಳಿತ್ಕೊಂಡ್ವಿ. ಆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗೋಯ್ತು. ಅಷ್ಟು ಬೇಗ ಆ ಹೊರಟು ಆ ಊಟನೂ ಕೂಡ ಮಾಡ್ದೇನೆ. ಆ ಊಟ ಮಾಡ್ಲಿಲ್ಲ ಅಂದ್ರೂ ಸ್ನಾಕ್ಸ್ ಎಲ್ಲ ತಿಂದಿದ್ವಿ. ಆ ಹಾಗಾಗಿ ಅಲ್ಲಿ ಅಷ್ಟು ಬೇಗ ದರ್ಶನ ಆಗಿದ್ದು ಎಲ್ರಿಗೂ ಖುಷಿ ಆಯ್ತು. ನಾವಿಷ್ಟು ಜನನು ಕೂಡ ಟಿ ಟಿ ಗಾಡಿನಲ್ಲಿ ಹೋಗಿರ್ತಕ್ಕಂಥ ಫ್ರೆಂಡ್ಸ್ಗಳು. ಚೆನ್ನಾಗಿ ದರ್ಶನ ಆಯ್ತು, ತುಂಬಾ ಖುಷಿ ಆಯ್ತು. ನಾವು ಹೋಗಿದ್ದು ಉದ್ದೇಶನೇ ಅದಲ್ವಾ, ಬೇಗ ದರ್ಶನ ಆಗ್ಬೇಕು, ಸೂರ್ಯೋದಯ ಒಳಗಡೆನೆ ದರ್ಶನ ಮಾಡ್ಬೇಕು ಅನ್ಕೊಂಡು ಹೋಗಿದ್ವಿ. ಅಷ್ಟು ಒಳಗಡೆನೆ ಸೂರ್ಯೋದಯ ಒಳಗಡೆನೆ ನಮ್ಗೆ ರಂಗನಾಥ ಸ್ವಾಮಿ ದರ್ಶನ ಆಯ್ತು. ಮೂರು ರಂಗನಾಥ ಸ್ವಾಮಿನ ಸೂರ್ಯ ಹುಟ್ಟಿ ಸೂರ್ಯ ಮುಳುಗೋದ್ರೊಳಗಡೆನೆ ದರ್ಶನ ಆಗಿದ್ದು ಒಂದು ಖುಷಿ ಆಯ್ತು. ಅಷ್ಟು ಬೇಗ ದರ್ಶನ ಮಾಡ್ಕೊಂಡು ನಾವು ಅಲ್ಲಿ ಕುಳಿತು ಮತ್ತೆ ಅಲ್ಲೇ ಆ ಖಾರ ಪೊಂಗಲ್ಲು, ಆ ಸಿಹಿ ಪೊಂಗಲ್ಲು ಮತ್ತೆ ಮೊಸರನ್ನ ಕೊಡ್ತಾ ಇರ್ತಾರೆ.
ಐದು ಐವತ್ತೈದಕ್ಕೇನೆ ದರ್ಶನ ಆಯ್ತು, ರಂಗನಾಥನ ದರ್ಶನ.
ಅಲ್ಲಿ ಕೂಡ ತಗೋಬಹುದು ಪ್ರಸಾದನ. ಅನ್ನ ಪ್ರಸಾದ ಹೋಗೋದಿಕ್ಕೆ ಇನ್ನ ಟೈಮ್ ಇತ್ತು. ಹಾಗಾಗಿ ನಾವು ಕೂಡ ಹಶ್ವಾಗ್ತಾ ಇದ್ದಿದ್ರಿಂದ ಅಲ್ಲೇ ಪುಳಿಯೋಗರೆ ಮತ್ತೆ ಪೊಂಗಲ್ಲು, ಸಿಹಿ ಪೊಂಗಲ್ಲು ಹಾಗೆ ಆ ಮೊಸರನ್ನ ಕೂಡ ತಗೊಂಡ್ವಿ. ತಗೊಂಡು ನೋಡಿ ಇದು ರಾಜಗೋಪುರ. ತಗೊಂಡು ಅಲ್ಲಿಂದ ಪ್ರಸಾದ ತಿನ್ಕೊಂಡು ಅಲ್ಲಿ ಮನೆಗೆ ತಗೋಬೇಕಾದ ಪ್ರಸಾದನು ಕೂಡ ತಗೊಂಡು ಶ್ರೀರಂಗನಾಥನ ದರ್ಶನ ಆಗಿ ಆಚೆ ಬರ್ಬೇಕಾದ್ರೆ ಆ ಎರಡು ಹಲ್ಲಿಗಳಿದೆ, ಚಿನ್ನದ ಹಲ್ಲಿಗಳು. ಇದನ್ನು ಕೂಡ ದರ್ಶನ ಮಾಡ್ಕೊಂಡು ಬರ್ಬೇಕು. ಹಾಗಾಗಿ ನಾವು ಕೂಡ ಇದನ್ನ ದರ್ಶನ ಮಾಡಿ ಹೊರಟ್ವಿ.
ಐದು ಐವತ್ತೈದಕ್ಕೇನೆ ನಮಗೆ ರಂಗನಾಥನ ದರ್ಶನ ಆಯಿತು. ಇವತ್ತು ಮೂರು ರಂಗನಾಥನ ದರ್ಶನ ಸೂರ್ಯ ಮುಳುಗೋದ್ರೊಳಗಡೆ ಮಾಡಬೇಕು. ಅಷ್ಟರೊಳಗಡೆನೆ ನಾವು ದರ್ಶನ ಮಾಡಿ ಆಯಿತು. ಎಲ್ಲರೂ ಕೂಡ ಹೋಗ್ತಾ ಇದೀವಿ ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ.
ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ನಾನು ವಿಡಿಯೋ ಹಾಕ್ತಿದಾಗೆ ನೀವು ವಿಡಿಯೋನ ನೋಡ್ಬೋದು. ನಮ್ಗೆ ದರ್ಶನ ಎಲ್ಲ ಚೆನ್ನಾಗಿ ಆಗಿದ್ರಿಂದ ನಾವೇನ್ ಮಾಡಿದ್ವಿ, ಅಲ್ಲೇನೆ ದೇವಸ್ಥಾನದ ಒಳಗಡೆನೆ ಕುಳ್ತಿದ್ವಿ. ಆ ಬೆಳಗ್ಗೆಯಿಂದನೂ ತರಾತುರಿನಲ್ಲಿ ಎಲ್ಲ ದರ್ಶನಗಳಾಗಿತ್ತು. ಹಾಗಾಗಿ ಅಲ್ಲೇ ದೇವಸ್ಥಾನದ ಒಳಗಡೆನೆ ಕೂತಿದ್ವಿ. ದೇವಸ್ಥಾನ ಸಂಜೆ ಆಗ್ತಿದ್ದಾಗೆ ವಿದ್ಯುತ್ ಅಲಂಕಾರಗಳಿಂದ ತುಂಬಾನೇ ಕಂಗೊಳಿಸ್ತಾ ಇತ್ತು. ಆ ನೋಡೋದಿಕ್ಕಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಆ ಈ ಖುಷಿ ನಿಮ್ಗೂ ಸಿಗ್ಲಿ, ನೀವು ಕೂಡ ನೋಡಿ. ಕುಳಿತಲ್ಲಿಂದನೇ ರಂಗನಾಥ ಮೂರು ರಂಗನಾಥ ಸ್ವಾಮಿಯ ದರ್ಶನ ಕೂಡ ಆಗಿದೆ. ಹಾಗೆ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸ್ತಾ ಇರ್ತಕ್ಕಂತ ಆ ಗೋಪುರಗಳು, ರಾಜಗೋಪುರಗಳು ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಅಷ್ಟು ಚೆನ್ನಾಗಿದೆ. ಆ ನೀವು ಕೂಡ ಇದನ್ನೆಲ್ಲ ನೋಡಿ ಖುಷಿ ಆಗಿರುತ್ತೆ, ಖುಷಿ ಪಟ್ಟಿರ್ತೀರ ಅಂತ ನಾನ್ ಕೂಡ ಅನ್ಕೊಂತೀನಿ. ಖುಷಿ ಆಗಿತ್ತು ಅಂತ ಅಂದ್ರೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಖುಷಿನ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಪಟ್ಟಿರೋ ಶ್ರಮ ಸಾರ್ಥಕ ಆಗ್ಬೇಕು ಅಂದ್ರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು. ವಿಡಿಯೋ ನೋಡಿದಾದ್ಮೇಲೆ ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಹೈಪ್ ಅಂತ ಇರುತ್ತೆ, ಹೈಪ್ ಕೂಡ ಮಾಡಿ.
ವಿದ್ಯುತ್ ಅಲಂಕಾರದ ಜೊತೆನಲ್ಲಿ ಚಂದ್ರ ಕೂಡ ಕಾಣಿಸ್ತಾ ಇದೆ ನೋಡಿ, ಒಂದು ಪುಟಾಣಿಗೆ ಕಾಣಿಸ್ತಾ ಇದೆ, ಅರ್ಧ ಚಂದ್ರ ಕೂಡ ಕಾಣಿಸ್ತಾ ಇತ್ತು. ಮತ್ತೆ ಎಲ್ರು ಕೂಡ ಕಾಫಿ ಕುಡಿಬೇಕು ಅಂತ ಹೇಳಿ ಆ ಕಾಫಿಗೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ಆ ಬೆಳಗ್ಗೆಯಿಂದನೂ ನಮ್ಗೆ ಸರಿಯಾಗಿ ಏನು ಇರ್ಲಿಲ್ವಲ್ಲ, ಹಾಗಾಗಿ ಎಲ್ರು ಕಾಫಿ ಕುಡಿತಾ ಇದ್ರು. ಮತ್ತೆ ಕೆಲವೊಬ್ರು ನಾವು ಕೂಡ ತುಂಬಾ ಸುಸ್ತಾಗ್ತಾ ಇತ್ತು ಅಂತ ಹೇಳಿ ಎಳ್ನೀರ್ನ ಕುಡಿತಾ ಇದ್ವಿ. ಮತ್ತೆ ಶಾಪಿಂಗ್ ಮಾಲ್ಗಳು ಕೂಡ ತುಂಬಾನೇ ತೆಗ್ದಿದ್ವು. ಆ ಎಲ್ಲಾ ತರದ ಬಟ್ಟೆಗಳಿರ್ಬೋದು, ಮತ್ತೆ ಹಾಗೆ ಪೂಜೆ ಸಾಮಾನು ಬೇಕಾಗಿರ್ತಕ್ಕಂಥದ್ದು ಎಲ್ಲಾ ಕೂಡ ತೆಗ್ದಿತ್ತು. ನಾವು ಒಂಬತ್ತು ಗಂಟೆವರೆಗೂ ಅಲ್ಲೇ ಇದ್ವಿ. ಅಷ್ಟು ಬೇಗ ದರ್ಶನ ಆದ್ರೂ ಒಂಬತ್ ಗಂಟೆವರೆಗೂ ಶ್ರೀರಂಗಮಲ್ಲೇ ಇದ್ದು ನಾವು ಒಂಬತ್ ಗಂಟೆಗೆ ಹೊರಟ್ವಿ. ಅಲ್ಲಿ ಕೂಡ ಊಟಕ್ಕೆ ಅಂತ ಹೇಳಿ ಹೋಗಿದ್ವಿ. ರಾತ್ರಿ ಊಟ ಕೂಡ ಶ್ರೀರಂಗಮಲ್ಲೇ ಮುಗ್ಸುದ್ವಿ. ಈಗ ನಮ್ಮ ಪ್ರಯಾಣ ಮುಂದುವರೆದಿದೆ ನೋಡಿ. ನಿಮ್ಗೆ ಆಗ್ಲೇ ಬ್ರಿಡ್ಜ್ ತೋರ್ಸಿದ್ನಲ್ಲ, ಅದು ಸೈಡ್ ಇಂದ ಬ್ರಿಡ್ಜ್ ನ ತೋರ್ಸಿದೆ. ಒಂದು ಕಿಲೋಮೀಟರ್ ಇರ್ತಕ್ಕಂತ ಬ್ರಿಡ್ಜ್ ನ ತೋರ್ಸಿದೆ. ಈಗ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ದೊಡ್ಡದಿದೆ ಬ್ರಿಡ್ಜ್ ಅಂತ ಹೇಳ್ಬಿಟ್ಟು. ಒಂದು ಕಿಲೋಮೀಟರ್ ನಷ್ಟು ದೊಡ್ಡದಾದ ಬ್ರಿಡ್ಜ್ ಇದೆ ಇದು. ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ತಲುಪಿದಾಗ ಎರಡು ಗಂಟೆ ಹದಿನೈದು ನಿಮಿಷ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಆ ಮಹದೇಶ್ವರ ಕಾಣಿಸ್ತಾ ಇದ್ದಾರೆ ಅಂತೇಳಿ. ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನ ಕೂಡ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. Like ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್, ಟೇಕ್ ಕೇರ್. ಮತ್ತೆ ನಾನ್ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ.